ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಮನೆ ಇಲ್ಲ, ಕುಟುಂಬ ಇಲ್ಲ, ಕೈಯಲ್ಲಿ ನಯ ಪೈಸೆಯೂ ಇಲ್ಲ. ಆದರೂ ನಿಮ್ಮಲ್ಲಿ ಗಟ್ಟಿ ನಿರ್ಧಾರ ಇದ್ರೆ ಬಯಸಿದ್ದನ್ನ ಸಾಧಿಸಿಯೇ ತೀರುತ್ತೀರಿ ಅನ್ನೋದನ್ನ ಮೌಸಮ್ ಕುಮಾರಿ ಎಂಬ ಯುವತಿ ಸಾಬೀತುಪಡಿಸಿದ್ದಾರೆ. ಈ ಯುವತಿ ಐಐಟಿಗೆ ಪ್ರವೇಶ ಪಡೆಯುವ ಮೂಲಕ ಎಲ್ಲರ ಹುಬ್ಬೇರಿಸಿದ್ದಾರೆ. ಈಕೆ 6 ತಿಂಗಳಿನ ಮಗುವಾಗಿದ್ದಾಗ ತಂದೆ ತೀರಿಕೊಂಡ್ರು. 3 ವರ್ಷವಾದಾಗ ತಾಯಿ ಬೇರೆ ವಿವಾಹವಾದರು. ಆ ಬಳಿಕ ಈ ಮೌಸಮ್ ಕುಮಾರಿ ಅಜ್ಜಿಯ ಜೊತೆ ಬೆಳೆದರು. ಮೌಸಮ್ 10ನೇ ಕ್ಲಾಸ್ನಲ್ಲಿ ಕಲಿಯುತ್ತಿರುವಾಗ ಅಜ್ಜಿ ತೀರಿಕೊಂಡ್ರು. ಆ ಬಳಿಕ ಕುಟುಂಬಿಕರ ಮನೆಯಲ್ಲಿ ಆಕೆ ವಾಸ ಮಾಡಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಆದರೆ ದೊಡ್ಡಮ್ಮ ಮತ್ತು ಮಾವ ಆಕೆಯನ್ನು ಬಹಳವಾಗಿ ಪ್ರೀತಿಸಿದ್ರು, ಬೆಂಬಲಿಸಿದ್ರು. ಮೌಸಮ್ ಐಐಟಿ ಕಲಿಯಬೇಕು ಅನ್ನೋದು ದೊಡ್ಡಮ್ಮನ ಆಸೆಯಾಗಿತ್ತು. ಅದನ್ನು ನಾನು ಪೂರ್ತಿಗೊಳಿಸುವೆ ಎಂದು ಮೌಸಮ್ ನಿರ್ಧರಿಸಿದಳು. ಹಾಗೆ 12ನೇ ತರಗತಿ ತೇರ್ಗಡೆಯಾಗಿದ್ದಲ್ಲದೆ ಜೆಇಇ ಪರೀಕ್ಷೆಯಲ್ಲಿ ಉನ್ನತ ಅಂಕ ಪಡೆದಳು. ಆ ಬಳಿಕದ ಐಐಟಿ ಕಲಿಕೆಗೆ ಹಣದ ಅವಶ್ಯಕತೆ ಇತ್ತು. ಆಕೆ ಬರಿಗೈಯಾಗಿದ್ದಳು. ಇರುವ ಎಲ್ಲ ಸ್ಕಾಲರ್ಶಿಪ್ಗೂ ಅರ್ಜಿ ಹಾಕಿ ಐಐಟಿ ಕಲಿಕೆಗೆ ಮುಂದಾದರು. ಐಐಟಿಯಲ್ಲಿರುವ ಗೆಳೆಯರೇ ಆಕೆಗೆ ನೆರವಾದರು. ವಿವಿಧ ರೀತಿಯಲ್ಲಿ ಆಕೆಗೆ ಅವರು ಸಹಾಯ ಮಾಡಿದ್ರು. ಇದೀಗ ಮೌಸಮ್ ಐಐಟಿಯಿಂದ ಬಿರುದು ಪಡೆದು ಹೊರಬಂದಿದ್ದಾರೆ. ಮಾತ್ರ ಅಲ್ಲ, ಒಂದು ಬ್ಯಾಂಕಿನಲ್ಲಿ ಉನ್ನತ ವೇತನದೊಂದಿಗೆ ಉದ್ಯೋಗವನ್ನು ಪಡೆದಿದ್ದಾರೆ. ಒಬ್ಬರು I love you ಎಂದು ಹೇಳುವುದು ಭಾವನಾತ್ಮಕ ವ್ಯಕ್ತಗೊಳಿಸುವಿಕೆ ಮಾತ್ರವೇ ಹೊರತು ಅದಕ್ಕೆ ಲೈಂಗಿಕ ಉದ್ದೇಶ ಇಲ್ಲ ಎಂದು ಬಾಂಬೆ ಹೈಕೋರ್ಟ್ನ ನಾಗ್ಪುರ್ ಪೀಠ ಹೇಳಿದೆ. 2015ರಲ್ಲಿ ಅಪ್ರಾಪ್ತೆಯನ್ನ ಪೀಡಿಸಿದ ಪ್ರಕರಣದಲ್ಲಿ 35 ವರ್ಷದ ಆರೋಪಿಯನ್ನ ದೋಷಮುಕ್ತಗೊಳಿಸಿ ಈ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅನುಚಿತವಾದ ಸ್ಪರ್ಶ, ಉದ್ದೇಶಪೂರ್ವಕವಾಗಿ ವಸ್ತ್ರವನ್ನು ಸ್ಪರ್ಶಿಸುವುದು, ಅಸಭ್ಯ ಆಂಗಿಕ ಅಭಿನಯ, ಮಹಿಳೆಯ ಗೌರವವನ್ನು ಅಪಮಾನಿಸುವುದು ಇತ್ಯಾದಿ ಉದ್ದೇಶಗಳುಳ್ಳ ಅಭಿಪ್ರಾಯಗಳನ್ನು ಮಾತ್ರ ಲೈಂಗಿಕ ಪೀಡನೆಯ ವ್ಯಾಪ್ತಿಯೊಳಗೆ ನೋಡಬಹುದಾಗಿದೆ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ. ನಾಗ್ಪುರದ 17 ವರ್ಷದ ಯುವತಿಯ ಕೈ ಹಿಡಿದು I love you ಎಂದು ಹೇಳಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2017ರಲ್ಲಿ ನಾಗ್ಪುರದ ಸೆಷನ್ಸ್ ನ್ಯಾಯಾಲಯವು ಪೋಕ್ಸೋ ಕಾಯ್ದೆಯ ಅನ್ವಯ ಈ ವ್ಯಕ್ತಿಗೆ 3 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ ಲೈಂಗಿಕವಾಗಿ ಪೀಡಿಸಿದ ಯಾವುದಕ್ಕೂ ಆಧಾರ ಇಲ್ಲ ಎಂದು ಇದೀಗ ಹೈಕೋರ್ಟ್ ತೀರ್ಪು ನೀಡಿ ಶಿಕ್ಷೆಯನ್ನು ರದ್ದುಪಡಿಸಿದೆ. ಉತ್ತರಾಖಂಡದ ಹರಿದ್ವಾರದಲ್ಲಿ 22 ವರ್ಷದ ಯುವಕ ಮುಹೀಬ್ ಎಂಬುವರನ್ನ ತೀವ್ರವಾಗಿ ಥಳಿಸಿದ ಘಟನೆ ವರದಿಯಾಗಿದೆ. ಅವರ ಮುಸ್ಲಿಂ ಐಡೆಂಟಿಟಿಯೇ ಈ ಹಲ್ಲೆಗೆ ಕಾರಣ ಎಂದು ಕುಟುಂಬಿಕರು ಹೇಳಿದ್ದಾರೆ. ಇವರು ಹರಿದ್ವಾರದಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ದುಡಿಯುತ್ತಿದ್ದು ಪ್ರಜ್ಞಾಶೂನ್ಯರಾಗಿ ಬಿದ್ದಿದ್ದರು. ಬಳಿಕ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ಆಸ್ಪತ್ರೆ ಆತನಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಿ ಕಳಿಸಿಕೊಟ್ಟಿತ್ತು. ನಮ್ಮಲ್ಲಿ ಸರ್ಜನ್ ಇಲ್ಲ ಎಂದು ಅದು ಹೇಳಿತ್ತು. ಆ ಬಳಿಕ ಅವರನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಯಿತು. ಕುಟುಂಬ ಆರ್ಥಿಕವಾಗಿ ತುಂಬಾ ಸೋತಿತ್ತು. ಆದ್ದರಿಂದ ಆಸ್ಪತ್ರೆಯಿಂದ ಮನೆಗೆ ಕರೆತರಲಾಯಿತು. ಮತ್ತೆ ಆರೋಗ್ಯ ಬಿಗಡಾಯಿಸಿದ ಕಾರಣ ಇನ್ನೋರ್ವ ಡಾಕ್ಟರ್ಗೆ ತೋರಿಸಿದಾಗ ಅವರು ತಕ್ಷಣ ಆಸ್ಪತ್ರೆಗೆ ಸೇರಿಸುವಂತೆ ಸಲಹೆ ನೀಡಿದರು. ಆ ಬಳಿಕ ಸ್ಥಳೀಯರು ಸೇರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಪೊಲೀಸರು ಅಪರಿಚಿತರ ಮೇಲೆ ಪ್ರಕರಣ ದಾಖಲಿಸಿದ್ದಲ್ಲದೆ ಜೂನ್ 28ರಂದು ಪವನ್ ಎಂಬುವವನ ವಿಚಾರಣೆ ನಡೆಸಿ ಬಿಟ್ಟುಬಿಟ್ಟಿದ್ದಾರೆ. ಪೊಲೀಸರು ನಿರ್ಲಕ್ಷ್ಯ ತೋರಿರುವುದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜನಾಧಿಕಾರ ಪಾರ್ಟಿಯ ಸದಸ್ಯರು ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. 300 ವರ್ಷಗಳ ಹಳೆಯ ಹಜರತ್ ಜಾಕ್ ಅಲಿಶ್ ದರ್ಗಾವನ್ನ ಬುಲ್ಡೋಸರ್ ಮೂಲಕ ಧ್ವಂಸಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿ ಜುನಾಗಢ್ ಮುನ್ಸಿಪಲ್ ಕಮಿಷನರ್ ಮತ್ತು ಹಿರಿಯ ನಗರ ಯೋಜನಾಧಿಕಾರಿಗೆ ಗುಜರಾತ್ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಉಲ್ಲಂಘಿಸಿದ ಆರೋಪವನ್ನು ಅವರ ಮೇಲೆ ಹೊರಿಸಲಾಗಿದೆ. ಮೇಲ್ನೋಟಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಅಧಿಕಾರಿಗಳು ಉಲ್ಲಂಘಿಸಿದಂತೆ ಕಾಣಿಸುತ್ತದೆ ಎಂದು ನ್ಯಾಯಾಧೀಶರಾದ ಸುಫಿಯಾ ಮತ್ತು ವಚನಿ ಹೇಳಿದ್ದಾರೆ. 2018ರಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪನ್ನ ಈ ಧ್ವಂಸಗೊಳಿಸುವಿಕೆಯು ಉದ್ದೇಶಪೂರ್ವಕವಾಗಿ ಉಲ್ಲಂಘಿಸಿದೆ ಎಂದು ದರ್ಗಾದ ಟ್ರಸ್ಟಿಗಳು ಹೈಕೋರ್ಟ್ಗೆ ದೂರು ಸಲ್ಲಿಸಿದ್ದರು. ಸುಪ್ರೀಂ ಕೋರ್ಟ್ನ ಆದೇಶದ ಹೊರತಾಗಿಯೂ ನಗರದ ಹಿರಿಯ ಯೋಜನಾಧಿಕಾರಿ ವಿವೇಕ್ ಕಿರಣ್ ಪರೇಖ್ ಅವರು 2025 ಜನವರಿ 31ರಂದು ದರ್ಗಾಕ್ಕೆ ನೋಟಿಸ್ ಕಳುಹಿಸಿದ್ದರು. ಜಾಗದ ಮಾಲೀಕತ್ವದ ಬಗ್ಗೆ ದಾಖಲೆಗಳನ್ನು ಸಲ್ಲಿಸಿ ಎಂದು ಹೇಳಿದ್ದರು. ದಾಖಲೆಗಳನ್ನು ಸಲ್ಲಿಸದಿದ್ದರೆ ಇದನ್ನು ಅನಧಿಕೃತ ಎಂದು ಹೇಳಿ ಧ್ವಂಸ ಮಾಡುತ್ತೇವೆ ಎಂದು ನೋಟಿಸ್ನಲ್ಲಿ ಹೇಳಲಾಗಿತ್ತು. ಮುಂದಿನ ವಿಚಾರಣೆಯನ್ನು ಜುಲೈ 28ಕ್ಕೆ ಮುಂದೂಡಲಾಗಿದೆ. ಕಾನೂನು ಬಾಹಿರ ಮತಾಂತರ ಪ್ರಕರಣದಲ್ಲಿ ಅಫ್ತಾಬ್ ಎಂಬ ವ್ಯಕ್ತಿಗೆ ಜಾಮೀನು ಮಂಜೂರು ಆಗಿದ್ದರೂ ಅವರನ್ನ ಜೈಲಿನಿಂದ ಬಿಡುಗಡೆಗೊಳಿಸದೇ ಇರುವುದಕ್ಕೆ ಉತ್ತರ ಪ್ರದೇಶ ಸರ್ಕಾರವನ್ನು ಸುಪ್ರೀಂ ಕೋರ್ಟ್ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಮಾತ್ರ ಅಲ್ಲ, ರಾಜ್ಯ ಸರ್ಕಾರವು 5 ಲಕ್ಷ ರೂಪಾಯಿಯನ್ನು ಪರಿಹಾರವಾಗಿ ಅಫ್ತಾಬ್ಗೆ ನೀಡಬೇಕು ಎಂದು ಕಟ್ಟಪ್ಪಣೆ ಮಾಡಿದೆ. ಅಫ್ತಾಬ್ನನ್ನ 2024ರಲ್ಲಿ ಮತಾಂತರ ನಿಷೇಧ ಕಾಯ್ದೆ ಅನ್ವಯ ಬಂಧಿಸಿ ಗಾಜಿಯಾಬಾದ್ನ ಜೈಲಿನಲ್ಲಿ ಇಡಲಾಗಿತ್ತು. ಏಪ್ರಿಲ್ 29, 2025ರಂದು ಸುಪ್ರೀಂ ಕೋರ್ಟ್ ಇವರಿಗೆ ಜಾಮೀನು ನೀಡಿತ್ತು ಮತ್ತು ವಿಚಾರಣಾ ನ್ಯಾಯಾಲಯವು ಮೇ 27ರಂದು ಇವರನ್ನ ಜೈಲಿನಿಂದ ಬಿಡುಗಡೆಗೊಳಿಸುವಂತೆ ಸೂಚಿಸಿತ್ತು. ಆದರೆ ಈ ಸೂಚನೆಯ ಹೊರತಾಗಿಯೂ ಇನ್ನೂ ಒಂದು ತಿಂಗಳು ಇವರು ಜೈಲಿನಲ್ಲಿದ್ದರು. ಈ ನೆಲೆಯಲ್ಲಿ ನ್ಯಾಯಾಂಗ ನಿಂದನೆಯ ದೂರನ್ನ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಲಾಯಿತು. ಇದರ ಅನ್ವಯ ಸುಪ್ರೀಂ ಕೋರ್ಟ್ ಈ ಆದೇಶವನ್ನು ನೀಡಿದೆ. ಗಾಜಾದ ಮೇಲೆ ಇಸ್ರೇಲ್ ಹೇರಿರುವ ಯುದ್ಧವನ್ನ ಕೊನೆಗೊಳಿಸುವ ಸಮಯ ಈಗಾಗಲೇ ಕಳೆದು ಹೋಗಿದೆ ಎಂದು ಇಸ್ರೇಲ್ನ ವಿರೋಧ ಪಕ್ಷದ ನಾಯಕ ಯಾಯಿರ್ ಲ್ಯಾಪಿಡ್ ಹೇಳಿದ್ದಾರೆ. ಯುದ್ಧವನ್ನ ಮುಂದುವರಿಸುವುದರಿಂದ ಇನ್ಯಾವ ಪ್ರಯೋಜನವೂ ಇಲ್ಲ. ಇದರಿಂದ ತೊಂದರೆಯಷ್ಟೇ ಆಗಲಿದೆ. ಗಾಜಾದಲ್ಲಿ ಒಂದು ಬದಲಿ ಸರ್ಕಾರ ರಚನೆ ಆಗದ ಹೊರತು ಹಮಾಸನ್ನ ನಿರ್ನಾಮ ಮಾಡಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದ್ದಾರೆ. ಒತ್ತೆಯಾಳುಗಳನ್ನು ಬಿಡಿಸಿಕೊಳ್ಳುವುದು ಮತ್ತು ಯುದ್ಧವನ್ನು ನಿಲ್ಲಿಸುವುದೇ ಈಗಿರುವ ದಾರಿ. ಯಾಕೆ ಈಗಲೂ ಯುದ್ಧವನ್ನು ಮುಂದುವರಿಸಲಾಗಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಗಾಜಾದಲ್ಲಿ ಇಸ್ರೇಲಿ ಸೈನಿಕರನ್ನು ನಿಲ್ಲಿಸಬೇಕು ಮತ್ತು ಹಮಾಸನ್ನು ಹೊರಹಾಕಬೇಕು ಎಂದು ಅವರು ಹೇಳಿದ್ದಾರೆ. ಪ್ರತಿದಿನವೂ ನಮ್ಮ ಸೈನಿಕರು ಹತ್ಯೆಯಾಗುತ್ತಿದ್ದಾರೆ. ಇದು ಯಾಕೆ ಬೇಕು? ಹಮಾಸ್ ಅನ್ನು ನಿರ್ನಾಮ ಮಾಡಬೇಕು ಅನ್ನೋದಕ್ಕೆ ನನ್ನ ಸಹಮತವಿದೆ. ಆದರೆ ಒಂದು ಬದಲಿ ಸರ್ಕಾರ ಗಾಜಾವನ್ನ ಪ್ರವೇಶಿಸದ ಹೊರತು ಹಮಾಸನ್ನು ನಿರ್ನಾಮ ಮಾಡಲು ಸಾಧ್ಯವಿಲ್ಲ. ಗಲ್ಫ್ ರಾಷ್ಟ್ರಗಳೊಂದಿಗೆ ಈಜಿಪ್ಟ್ ಅನ್ನು ಸೇರಿಸಿಕೊಂಡು ಒಂದು ಬದಲಿ ಸರ್ಕಾರವನ್ನು ನಾವು ಈ ಮೊದಲೇ ಮಾಡಬೇಕಿತ್ತು ಎಂದು ಅವರು ಹೇಳಿದ್ದಾರೆ.
ತುತ್ತು ಅನ್ನಕ್ಕಾಗಿ ನೆರವು ಕೇಂದ್ರಗಳ ಮುಂದೆ ಸಾಲುಗಟ್ಟಿ ನಿಲ್ಲುವ ಗಾಜಾದ ಜನರನ್ನ ಗುಂಡಿಟ್ಟು ಕೊಲ್ಲಬೇಕು ಎಂದು ಉನ್ನತ ಅಧಿಕಾರಿಗಳು ಆದೇಶಿಸಿರುವುದಾಗಿ ಇಸ್ರೇಲ್ನ ಪ್ರಮುಖ ಪತ್ರಿಕೆಯಾದ ಹ್ಯಾರೆಟ್ಸ್ ವರದಿ ಮಾಡಿದೆ. ಇರಾನ್ನ ಮೇಲೆ ಇಸ್ರೇಲ್ ದಾಳಿ ನಡೆಸುತ್ತಿದ್ದ ಅದೇ ಸಮಯದಲ್ಲಿ ಗಾಜಾದಲ್ಲಿ ಇಸ್ರೇಲಿ ಸೇನೆ ನೂರಾರು ಬಡ ನಾಗರಿಕರನ್ನ ಗುಂಡು ಹಾರಿಸಿಕೊಂದಿತ್ತು. ಇದೀಗ ಈ ಹತ್ಯೆಯ ಹಿಂದೆ ಯೋಜಿತ ಷಡ್ಯಂತ್ರವೇ ಇದೆ ಅನ್ನೋದು ಬಹಿರಂಗವಾಗಿದೆ. ಒಂದು ಹೊತ್ತಿನ ಊಟಕ್ಕಾಗಿ ನೆರವು ಕೇಂದ್ರಗಳ ಮುಂದೆ ಓಡಿ ಬರುತ್ತಿದ್ದ ಜನರ ವಿರುದ್ಧ ಇಸ್ರೇಲ್ ಸೈನಿಕರು ಗುಂಡು ಹಾರಿಸುತ್ತಿದ್ದರು. ಮಾತ್ರ ಅಲ್ಲ, ಈ ಹಸಿದವರ ದಾಳಿಯನ್ನು ತಡೆಯುವುದಕ್ಕೆ ತಾವು ಹೀಗೆ ಗುಂಡು ಹಾರಿಸುತ್ತಿರುವುದಾಗಿ ಸಮರ್ಥಿಸಿಕೊಳ್ಳುತ್ತಿದ್ದರು. ಆದರೆ ಇದೀಗ ಬಂದ ವರದಿ ಎಲ್ಲಾ ವಾದಗಳು ಸುಳ್ಳು ಎಂದು ಹೇಳಿದೆ. ಜುಲೈ 20ರವರೆಗಿನ ಲೆಕ್ಕಾಚಾರದ ಪ್ರಕಾರ ಹೀಗೆ ಹಸಿದು ಬಂದ 549 ಮಂದಿಯನ್ನ ಇಸ್ರೇಲ್ ಸೈನಿಕರು ಕೊಂದಿದ್ದಾರೆ. 4066 ಮಂದಿಯನ್ನ ಗಾಯಗೊಳಿಸಿದ್ದಾರೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.